ನಮಸ್ತೆ ಕರ್ನಾಟಕ, ಎಲ್ರಿಗೂ ಕೂಡ ನಮಸ್ಕಾರ. ಇವಾಗ ಬರ್ತಿರೋ ಅಪ್ಡೇಟ್ ಪ್ರಕಾರ ಇಪ್ಪತ್ತ ಎರಡನೇ ಕಂತಿನ ಗೃಹಲಕ್ಷ್ಮಿ ಇವತ್ತು ಎಲ್ಲರ ಅಕೌಂಟ್ಗೆ ಜಮಾ ಆಗುವ ಸಾಧ್ಯತೆ ಇದೆ ಸ್ನೇಹಿತರೆ. ಬೆಂಗಳೂರಿನ ಎಲ್ಲ ನಾಯಿಗಳಿಗೂ ಕೂಡ ಒಂದು ಹೊತ್ತು ಚಿಕನ್ ರೈಸ್ ಅನ್ನು ಹಾಕುವ ಯೋಜನೆ, ಹೊಸ ಯೋಜನೆ ಅಂತ ಹೇಳ್ಬೋದು ಸ್ನೇಹಿತರೆ. ನಮ್ಮ ರಾಜ್ಯ ಸರ್ಕಾರವು ನೂರ ಹನ್ನೊಂದು ಕೋಟಿ ರಿಲೀಸ್ ಮಾಡಿತ್ತು ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ಶೂ ಕೊಡೋದಕ್ಕೆ. ಆದರೆ ಒಬ್ಬ ವಿದ್ಯಾರ್ಥಿಗಳಿಗೂ ಕೂಡ ಈ ಶೂ ಬಂದೇ ಇಲ್ಲ.
ಇಲ್ಲ.
ನಂತರ ನೀವು ಕೂಡ ಬಿಗ್ ಬಾಸ್ಗೆ ಹೋಗ್ಬೇಕು ಅಂದ್ರೆ ಈ ರೀತಿ ಮಾಡಿದ್ರೆ ನೀವು ಕೂಡ ಹೋಗ್ತೀರಾ ಅಂತ ಒಬ್ಬ ಪ್ರತಿಭಾವಂತ ಬಿಗ್ ಬಾಸ್ ವಿನ್ನರ್ ಅವರು ಹಂಚ್ಕೊಂಡಿದ್ದಾರೆ ಸ್ನೇಹಿತರೆ. ನಂತರ ಕೊಬ್ಬರಿಯ ಬೆಲೆ ಬಂಗಾರದ ಬೆಲೆಗೆ ದಿಢೀರಂತ ಏರಿರೋದು. ನಂತರ ಹನ್ನೊಂದನೇ ತಾರೀಕು ಹನ್ನೆರಡನೇ ತಾರೀಕು ಅಂದ್ರೆ ಶುಕ್ರವಾರ ಮತ್ತೆ ಶನಿವಾರ ಶಾಲಾ ಕಾಲೇಜುಗಳಿಗೆ ರಜಾ ಅಂತ ಕನ್ಫರ್ಮ್ ಮಾಡಿದೆ ಸ್ನೇಹಿತರೆ. ಯಾವ್ಯಾವ ಜಿಲ್ಲೆಗೆ ರಜೆ ಅಂತಾನೂ ಕೂಡ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇನ್ನು ಮೂರು ದಿನದ ಕಾಲ ಮುಂಗಾರು ಮಳೆ ಅಪ್ಪಳಿಸಲಿದೆ ಅಂತ ಹೇಳ್ತಾ ಇದ್ದಾರೆ ತಜ್ಞರು. ಸೊ ಇದೇ ರೀತಿ ನಿಮಗೆ ಬಿಸಿ ಬಿಸಿ ಅಪ್ಡೇಟ್ ಬರ್ತಾ ಇರಬೇಕು ಅಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಈ ವಿಡಿಯೋಗೆ ಎಕ್ಸ್ಪೆಕ್ಟ್ ಮಾಡ್ತಿರೋ ಲೈಕ್ಸ್ ಕೇವಲ ಹತ್ತು ಲೈಕ್ಸ್ ಅಷ್ಟೇ. ಕಂಪ್ಲೀಟ್ ಮಾಡ್ತೀರಾ ಅನ್ಕೊಂಡಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಇವತ್ತು ಗೃಹಲಕ್ಷ್ಮಿ ಫಲಾನುಭವಿಗಳು ಯಾರ್ಯಾರಿದ್ದೀರಾ ಅವ್ರ ಅಕೌಂಟ್ಗೆಲ್ಲ ಎರಡು ಸಾವಿರ ಹಣ ಜಮಾ ಆಗುತ್ತೆ ಅಂತಾನೆ ಹೇಳ್ಬೋದು. ಇದು ಇಪ್ಪತ್ತ ಎರಡನೇ ಕಂತಿನ ಹಣ ಆಗಿರುತ್ತೆ. ಮುಂದಿನ ತಿಂಗಳು ಕೇವಲ ಇಪ್ಪತ್ತ ಒಂದನೇ ಕಂತಿನ ಹಣ ಬರ್ಬೋದು. ಯಾಕೆಂದ್ರೆ ಡಿ ಕೆ ಶಿವಕುಮಾರ್ ಅವರು ಹೇಳಿದಾಗೇನೆ ನಾವು ಯಾವ್ದಾದ್ರು ಬಾಕಿ ಹಣ ಇದೆ ಅದನ್ನೆಲ್ಲ ಕವರ್ ಮಾಡ್ತಾ ಬರ್ತೀವಿ, ಆದ ನಂತರ ಮಿಕ್ಕಿದ ಹಣ ಹಾಕ್ತೀವಿ ಅಂತ ಹೇಳಿದ್ದಾರೆ. ಆದ್ರಿಂದ ಮೊದಲು ನಿಮ್ಗೆ ಇಪ್ಪತ್ತ ಎರಡನೇ ಕಂತಿನ ಹಣ ಬರುತ್ತೆ, ನಂತರ ಇಪ್ಪತ್ತ ಒಂದನೇ ಕಂತಿನ ಹಣ ಬರುತ್ತೆ. ಒಟ್ಟಲ್ಲಿ ನಿಮ್ಗೆ ಗೃಹಲಕ್ಷ್ಮಿ ಬಂದೇ ಬರುತ್ತೆ ಸ್ನೇಹಿತರೆ. ಯಾರು ಕೂಡ ಭಯ ಪಡಬೇಡಿ. ಎರಡು ಸಾವಿರ ನಿಮ್ಮ ಅಕೌಂಟ್ಗೆ ಇಂದು ಜಮಾ ಆಗುತ್ತೆ ಇಪ್ಪತ್ತ ಎರಡನೇ ಕಂತಿನದ್ದು. ಒಳ್ಳೆ ಹುಡುಗ ಪ್ರಥಮ ಅವರು ಇವಾಗ ತಾನೇ ಒಂದು ಅಪ್ಡೇಟ್ ಕೊಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೀವು ಆ ರೀತಿ ಮಾಡಿದ್ರೆ ಬಿಗ್ ಬಾಸ್ಗೆ ಹೋಗ್ಬೋದು, ಈ ರೀತಿ ಮಾಡಿದ್ರೆ ಬಿಗ್ ಬಾಸ್ಗೆ ಹೋಗ್ಬೋದು, ನನಗೆ ಬಿಗ್ ಬಾಸ್ ಅವ್ರು ಗೊತ್ತು, ಈ ರೀತಿ ಯಾವುದೇ ರೀತಿಯ ವಂಚನೆ ಬಂದರೂ ಕೂಡ ಅದಕ್ಕೆ ನೀವು ಯಾವುದೇ ರೀತಿಯ ತಲೆ ಕೆಡಿಸ್ಕೋಬೇಡಿ. ಯಾಕೆ ಅಂತ ಹೇಳಿದ್ರೆ ಅವರು ಹೇಳಿರೋ ಪ್ರಕಾರ ಸ್ಪರ್ಧಿಗಳನ್ನ ಸೆಲೆಕ್ಟ್ ಮಾಡೋದು ವಾಹಿನಿಯ ನಿರ್ದೇಶಕರು ಮತ್ತು ಬಿಗ್ ಬಾಸ್ ಓನರ್ ಆಗಿರ್ತಾರೆ. ಇದರಲ್ಲಿ ಯಾವುದೇ ರೀತಿಯ ಇನ್ಫ್ಲೂಯೆನ್ಸ್ ನಡೆಯೋದಿಲ್ಲ ಅಂತ ಸ್ಪಷ್ಟನೆ ಸಿಕ್ಕಿದೆ ಸ್ನೇಹಿತರೆ. ಸರ್ಕಾರಿ ಶಾಲಾ ಮಕ್ಕಳಿಗೆ ಇದೊಂದು ಬೇಜಾರ್ ಸುದ್ದಿ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಯಾಕೆ ಅಂದ್ರೆ ನಮ್ಮ ರಾಜ್ಯ ಸರ್ಕಾರ ನೂರ ಹನ್ನೊಂದು ಕೋಟಿ ರಿಲೀಸ್ ಮಾಡಿತ್ತು ಸ್ನೇಹಿತರೆ. ಇದು ಯಾವುದಕ್ಕೆ ಅಂತ ಹೇಳಿದ್ರೆ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಯಾರ್ಯಾರು ಓದ್ತಾ ಇರ್ತಾರೆ, ಎಸ್ಪೆಷಲಿ ಶಾಲಾ ಮಕ್ಕಳಿಗೆ ಉಚಿತ ಶೂಗಳನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಕೂಡ ಕೊಡಬೇಕು ಅಂತ. ಆದರೆ ಬೇಜಾರಿನ ಸಂಗತಿ ಏನು ಅಂತ ಹೇಳಿದ್ರೆ ಒಂದು ವಿದ್ಯಾರ್ಥಿಗೂ ಕೂಡ ಯಾವುದೇ ಶೂ ಹೋಗೇ ಇಲ್ಲ. ಆದ್ದರಿಂದ ಬಿ ಜೆ ಪಿ ನಾಯಕರೆಲ್ಲ ನೂರ ಹನ್ನೊಂದು ಕೋಟಿ ಎಲ್ಲಿಗೋಯ್ತು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನೀವು ಪೇರೆಂಟ್ಸ್ ಅಥವಾ ವಿದ್ಯಾರ್ಥಿ ನೋಡ್ತಿದ್ರೆ ನಿಮ್ಮ ಮಕ್ಕಳಿಗೆ ಶೂ ಬಂದಿದೆಯಾ ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ. ನಂತರ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ಸ್ನೇಹಿತರೆ. ಇದನ್ನು ಯಾರು ಕೂಡ ನಂಬೋದಿಕ್ಕಾಗೋದಿಲ್ಲ, ಇದನ್ನು ಜಡ್ಜ್ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಬೆಂಗಳೂರಿನ B B S C corporation ಹೊಸ ಯೋಜನೆ ತಂದಿದೆ ಅಂತಲೇ ಹೇಳ್ಬೋದು. ಇದು ಯಾರಿಗೆ ಅಂತ ಹೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಇದು ಬೆಂಗಳೂರಿನ ಬೀದಿ ಶ್ವಾನಗಳಿಗೆ ಅಂದ್ರೆ ನಾಯಿಗಳಿಗೆ ಪ್ರತಿನಿತ್ಯ ಒಂದು ಸಲ ಬಾಡೂಟವನ್ನು ಹಾಕುವ ಪ್ಲಾನ್ ಮಾಡ್ಕೊಂಡಿದೆ ಸ್ನೇಹಿತರೆ.
ಇದಕ್ಕೆ ಅಂತಲೇ ಇಪ್ಪತ್ತ ಎರಡು ಕೋಟಿ ಮೀಸಲಿಟ್ಟಿದೆ ಸ್ನೇಹಿತರೆ. ಇದನ್ನು ಜನರು ತುಂಬ ಅಂದರೆ ತುಂಬ ಆಕ್ರೋಶ ಹೊರಗಾಗ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ರಾಜ್ಯದಲ್ಲಿ ತುಂಬ ಅಂದರೆ ತುಂಬ ಬಡವರಿದ್ದಾರೆ, ಒಂದೊತ್ತಿನ ಊಟಕ್ಕೂ ಕೂಡ ತುಂಬ ಪರದಾಡ್ತಾ ಇದ್ದಾರೆ. ಅವರಿಗೆ ಏನಾದರೂ ವ್ಯವಸ್ಥೆ ಮಾಡೋದು ಬಿಟ್ಟು ನೀವು ಅನಗತ್ಯ ಕೆಲಸಕ್ಕೆಲ್ಲ ನೀವು ವೆಚ್ಚ ಮಾಡ್ತಾ ಇದ್ದೀರಾ ಅಂತ ಜನರ ಆಕ್ರೋಶ ಹೊರಗಾಗ್ತಾ ಇದ್ದಾರೆ ಸ್ನೇಹಿತರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸ್ನೇಹಿತರೆ? ಕಾಮೆಂಟ್ ಮಾಡಿ. ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ದಿನಾಂಕ ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕು ಈ ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜಿಗೆ ರಜೆ ಅಂತ ಘೋಷಿಸಲಾಗಿದೆ ಸ್ನೇಹಿತರೆ. ಅದು ಯಾವ್ಯಾವ ಜಿಲ್ಲೆ ಅಂತ ಹೇಳೋದಾದ್ರೆ ಕೊಡಗು, ಚಿಕ್ಕಮಗಳೂರು, ಉಡುಪಿ, ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಮುಂತಾದ ಜಿಲ್ಲೆಗಳಿಗೆ. ಇದಕ್ಕೆ ಕಾರಣ ನೋಡೋದಾದ್ರೆ ಸ್ನೇಹಿತರೆ, ಹನ್ನೊಂದನೇ ತಾರೀಕು ಮತ್ತೆ ಹನ್ನೆರಡನೇ ತಾರೀಕು ಶುಕ್ರವಾರ ಮತ್ತೆ ಶನಿವಾರ ಆಗಿರುತ್ತೆ. ಈ ದಿನದಂದು ಭಾರಿ ಮಳೆಯ ಸೂಚನೆ ಇದೆ ಸ್ನೇಹಿತರೆ. ಸೊ ಆ ದಿನದಂದು ನಿಮ್ಮ ಕಾಲೇಜಿನ ಪ್ರಾಂಶುಪಾಲರಿಗೆ ಕರೆ ಮಾಡಿ ಶಾಲೆ ಇದೆಯಾ ಇಲ್ವಾ ಅಂತ ಹೇಳಿ ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ನಂತರ ಒಂದು ಭಾರಿ ಬೆಳವಣಿಗೆಯಾಗಿದೆ ಸ್ನೇಹಿತರೆ, ಬಂಗಾರದ ಬೆಲೆಗೆ ಸಿಗುತ್ತೆ ಕೊಬ್ಬರಿ. ಹೌದು ಸ್ನೇಹಿತರೆ, ಒಂದು ಕ್ವಿಂಟಲ್ ಕೊಬ್ಬರಿಗೆ ಬರೋಬ್ಬರಿ ಮೂವತ್ತ ಐದು ಸಾವಿರ ರೂಪಾಯಿ ಸ್ನೇಹಿತರೆ. ಇದಂತೂ ಎಲ್ರಿಗೂ ಕೂಡ ಶಾಕ್ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಕಳೆದ ವರ್ಷ ನೋಡೋದಾದ್ರೆ ಒಂದು ಕ್ವಿಂಟಾಲ್ ಕೊಬ್ಬರಿ ಕೇವಲ ಒಂಬತ್ತು ಸಾವಿರದಿಂದ ಒಂಬತ್ತು ಸಾವಿರದ ಐನೂರು ಇತ್ತು ಅಷ್ಟೇನೆ. ಇದಕ್ಕೆ ಕಾರಣ ಏನು ಅಂತ ನೋಡಿದ್ರೆ ಸ್ನೇಹಿತರೆ, ಈ ವರ್ಷ ಕೊಬ್ಬರಿಯ ಇಳುವರಿ ತುಂಬಾ ಅಂದ್ರೆ ತುಂಬಾ ಕಡಿಮೆ ಆಗಿದೆ. ಅದಕ್ಕೋಸ್ಕರ ಡಿಮ್ಯಾಂಡ್ ಜಾಸ್ತಿ ಆಗಿದೆ. ಒಂದೊಂದು ಜಿಲ್ಲೆಯಲ್ಲಿ ತುಂಬಾ ಮಳೆ ಬಂದು ಬೆಳೆ ನಾಶ ಆಗಿರುವ ಉದಾಹರಣೆಗಳು ಕೂಡ ಇದೆ ಸ್ನೇಹಿತರೆ. ಈ ಬೆಳವಣಿಗೆ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಸ್ನೇಹಿತರೆ? ಕೊಬ್ಬರಿಯ ಬೆಲೆ ಮಿತಿ ಮೀರಿ ಹೋಗ್ತಾ ಇದೆ. ದಿನ ಕಳೀತಾ ಇದ್ದಂತೆ ಇನ್ನೂ ಕೂಡ ಜಾಸ್ತಿ ಆಗ್ಬೋದು, ಯಾಕಂದ್ರೆ ಇದು ಇನ್ನೂ ಮಳೆಗಾಲ. ಇದು ರೈತರಿಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಕೊಡುವಂತಹ ವಿಷಯ ಆಗಿದೆ ಸ್ನೇಹಿತರೆ. ಇವತ್ತು ಗೃಹಲಕ್ಷ್ಮಿಯ ಇಪ್ಪತ್ತ ಎರಡನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಸ್ನೇಹಿತರೆ. ಇನ್ನು ಕೂಡ ಬಂದಿಲ್ಲ ಅಂದ್ರೆ ನಿಮ್ಮ ಖಾತೆಗೆ ನೋ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ, ಅಥವಾ ಈಗ ತಾನೇ ಬಂತು ಅಂತಂದ್ರೆ ಎಸ್ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಇದೇ ರೀತಿಯ ದಿನದ ಪ್ರಮುಖ ಬಿಸಿ ಬಿಸಿ ಸುದ್ದಿಗಳನ್ನ ನೀವು ಕೇಳ್ತಾ ಇರಬೇಕು ಅಂದ್ರೆ ನಮ್ಮ ಇನ್ಫೋ ಕರ್ನಾಟಕ ಅಪ್ಡೇಟ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಸ್ನೇಹಿತರೆ. ಕೊನೆಯದಾಗಿ ಮರಿಬೇಡಿ, ಈ ವಿಡಿಯೋಗೆ ಟೆನ್ ಲೈಕ್ಸ್ನ ರೀಚ್ ಮಾಡಿಸಿ ಸ್ನೇಹಿತರೆ.